ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುನಂದ ಅವ್ರ ಮನೇನ ಎಲ್ಲರೂ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಪಕ್ಕದ ಮನೆಯವರು ಬಂದು, ಸುನಂದಕ್ಕ ಮೊದಲು ಧೂಳನ್ನು ಕೊಡವಿಕೊಳ್ಳೋಣ, ಆಮೇಲೆ ಗುಡಿಸಿ ಒರೆಸಿ ಮಾಡಿದರೆ ಎಲ್ಲ ನೀಟಾಗುತ್ತೆ ಅಂತಾರೆ. ಸುಂದ್ರಿ, ನಾನು ನೀನು ದೇವ್ರ ಮನೆ ಸ್ವಚ್ಛ ಮಾಡೋಣ ಅಂತಾರೆ ಸುನಂದ. ಪೂಜಾ, ಆ ಬಟ್ಟೆನೆಲ್ಲ ತಗೋ, ಹಾಗೆ ಕಪಾಟನ್ನೆಲ್ಲ ಸ್ವಚ್ಛ ಮಾಡು, ಬಟ್ಟೆನೆಲ್ಲ ಕೊಡವಿ ಮಡಚಿಡು ಆಯಿತಾ ಅಂತಾರೆ. ಸರಿನಮ್ಮ ಅಂತಾಳೆ ಪೂಜಾ. ಗುಂಡ ತನ್ವಿ, ನೀವಿಬ್ಬರು ಮನೆ ಸುತ್ತ ಕ್ಲೀನ್ ಮಾಡಬೇಕು, ಕಸ ಕಡ್ಡಿ ಅದನ್ನೆಲ್ಲ ತೆಗೆದು ಸುಟ್ಬಿಡಬೇಕು, ಒಂದಿಷ್ಟೇ ಇಷ್ಟು ಕಸ ಕೂಡ ಇರಬಾರ್ದು, ನಾನು ಬಂದು ನೋಡ್ತೀನಿ ಅಂತಾರೆ ಕುಸುಮ. ಓಕೆ ಅಜ್ಜಿ ಅಂತಾನೆ ಗುಂಡಣ್ಣ. ಹೀಗೆ ಎಲ್ಲರೂ ಮನೆ ಕ್ಲೀನ್ ಮಾಡ್ತಾ ಇರ್ತಾರೆ. ಸುನಂದಕ್ಕ, ನಿನ್ನೆ ಮೊನ್ನೆ ಎಲ್ಲ ನಮ್ಮ ಮುಂದೆ ಜಡೆ ಹಾಕ್ಕೊಂಡು ಬ್ಯಾಗ್ ಹಿಡ್ಕೊಂಡು ಸ್ಕೂಲಿಗೆ ಹೋಗ್ತಿದ್ದ ಹುಡುಗಿ ಪೂಜಾ ಇವತ್ತು ಮದುವೆ ಆಗ್ತಿದ್ದಾಳೆ ಅಂದರೆ ನಂಬೋಕ್ಕಾಗಲ್ಲ, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಲ್ವಾ ಅಂತ ಪಕ್ಕದ ಮನೆಯವರು ಅಂದಾಗ ನಾನು ಹಾಗೆ ಅಂದ್ಕೊಂಡಿದ್ದೆ, ಇವಳು ಕಾಲೇಜಿಗೆ ಸರಿಯಾಗಿ ಹೋಗ್ತಿರ್ಲಿಲ್ಲ, ಏನು ಮಾಡ್ತಾಳೋ ಏನೋ ಅಂತ ಭಯ ಆಗಿತ್ತು ನನಗೆ, ದೇವ್ರ ದಯೆಯಿಂದ ಎಲ್ಲ ಒಳ್ಳೆಯದಾಗ್ತಿದೆ ಅಂತಾರೆ ಸುನಂದ. ಸುನಂದಕ್ಕ, ತುಂಬ ಒಳ್ಳೆ ಮನೆಗೆ ಪೂಜಾನ ಮದುವೆ ಮಾಡಿ ಕೊಡ್ತಿದ್ದೀರ ಬಿಡಿ. ಪೂಜಾನ ಹುಡುಗನ ನೋಡಿದರೆ ಆ ಹುಡುಗನ ಹತ್ರ ಅಷ್ಟು ಆಸ್ತಿ ಹಣ ಇದೆ ಅಂತ ಗೊತ್ತೇ ಆಗಲ್ಲ, ಎಷ್ಟು ಸಿಂಪಲ್ ಆಗಿದ್ದಾನೆ ಅಂತಾರೆ ಪಕ್ಕದ ಮನೆಯವರು. ಮತ್ತು ಹುಡುಗನ ಹುಡುಕಿದ್ಯಾರು? ಈ ಕುಸುಮ, ಈ ಕುಸುಮ ಅಂತ ಇಂಥ ಹುಡುಗನ ಹುಡುಕಿ ಬಿಡ್ತಾಳಾ ಅಂತಾರೆ ಕುಸುಮ. ಅವತ್ತು ಪೂಜಾನ ಕಾಲಿಗೆ ಏಟಾದಾಗಲೇ ನೋಡಿದ್ವಿ, ಆ ಹುಡುಗ ಎಷ್ಟು ಒಳ್ಳೆ ಹುಡುಗ, ಅವತ್ತು ಆ ಹುಡುಗ ಅದೆಷ್ಟು ಗಾಬರಿ ಆಗಿದ್ದ, ಅದೆಷ್ಟು ಕಾಳಜಿ ತೋರಿಸ್ದ, ನನಗಂತೂ ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು ಅಂತಾರೆ ಪಕ್ಕದ ಮನೆಯವರು. ಸುನಂದ, ಪೂಜಾಕ್ಕೆ ಇಲ್ಲೇ ಕಲಶ ಇಡಬೇಕು, ತೋರಣನೂ ಕಟ್ಟಬೇಕು. ಪೂಜಾ, ಬೀರು ಬಾಗಿಲನ್ನ ಯಾರು ಮುಚ್ತಾರೆ, ಮುಚ್ಚು ಮುಚ್ಚು ಅಂತಾರೆ ಕುಸುಮ. ಕ್ಲೀನಿಂಗ್ ಎಲ್ಲ ಮುಗಿಸ್ತಾರೆ. ಅಬ್ಬಾ ಅಂತೂ ಎಲ್ಲ ಕೆಲಸ ಮುಗೀತು. ಆದರೂ ಸುನಂದಕ್ಕ, ಪೂಜಾ ಅಂತ ಹುಡುಗನ ಪಡೆಯೋಕ್ಕೆ ಪುಣ್ಯ ಮಾಡಿದಾಳೆ ಅಂತೀನಿ ಅಂತಾರೆ ಪಕ್ಕದ ಮನೆಯವರು. ನಮ್ಮ ಪೂಜಾ ದೇವಿ ನಾಚಿ ನೀರಾಗ್ತಿದ್ದಾಳೆ ಅಂತಾಳೆ ಸುಂದ್ರಿ. ಬಂದಿರೋ ಕೆಲಸ ಮುಗೀತು, ನಾವಿನ್ನು ಬರ್ತೀವಿ ಅಂತ ಪಕ್ಕದ ಮನೆಯವ್ರು ಹೋಗ್ತಾರೆ. ಆಗ ಗುಂಡ ತನ್ವಿ ಬಂದು, ಅಜ್ಜಿ ಕಸ ಎಲ್ಲ ಕ್ಲೀನ್ ಆಯಿತು ಅಂತಾರೆ. ಸೂಪರ್ ಗುಂಡಣ್ಣ, ವೆರಿ ಗುಡ್ ಅಂತಾಳೆ ಪೂಜಾ. ಚಿಕ್ಕಿ, ಇದು ಮೋಸ ಅನ್ಸಲ್ವಾ ನಿನಗೆ? ನಾನು ಕೆಲಸ ಮಾಡಿದೆ, ಆದರೆ ಗುಂಡಣ್ಣಂಗೆ ಮಾತ್ರ ವೆರಿ ಗುಡ್ ಅಂದರೆ ಅಂತಾಳೆ ತನ್ವಿ. ನೀನು ಯಾವಾಗಲೂ ಗುಡ್ ಗರ್ಲ್ ಅಲ್ವಾ, ನಿನಗೇನು ಹೇಳೋದು ಬೇಕಾಗಿಲ್ಲ ಅಂತಾಳೆ ಪೂಜಾ. ತುಂಬ ಸುಸ್ತಾಗಿದೆ, ಒಂದು ಕಪ್ ಕಾಫಿ ಅಂತಾರೆ ಸುನಂದ. ಹೀಗೆ ಹೋಗಿ ಹಾಕಿ ತರ್ತೀನಿ ಅಂತ ಸುಂದ್ರಿ ಹೋಗ್ತಾಳೆ. ಈಚೆ ಭಾಗ್ಯ ಅಪ್ಪನ ಹತ್ರ ಫೋನಲ್ಲಿ, ಅಪ್ಪ ಆಯ್ತಾ ಅಪ್ಪ ಕಾರ್ಡೆಲ್ಲ ಕೊಟ್ಟು ಅಂತಾಳೆ. ಇಲ್ಲಮ್ಮ ಕೊಡ್ತಿದ್ದೀನಿ ಅಂತಾರೆ ವಿಠಲ್ ಮೂರ್ತಿ. ಏನಾದರೂ ಸಮಸ್ಯೆನಾ ಅಂತಾಳೆ ಭಾಗ್ಯ. ನಾವು ಮದುವೆ ಮಾಡ್ತಿರೋ ಹಾಲ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ತಾನೇ ಅಂತಾರೆ ಅಪ್ಪ. ಇಲ್ಲಪ್ಪ ಅಂತಾಳೆ ಭಾಗ್ಯ. ಮತ್ತು ಇಲ್ಲಿ ನೋಡಿದರೆ ಬೇರೆ ಹಾಲ್ ಹೆಸರಿದೆ ಅಂತಾರೆ ವಿಠಲ್ ಮೂರ್ತಿ.
ಏನು ಹೇಳ್ತಿದ್ದೀರಪ್ಪ ಅಂತಾಳೆ ಭಾಗ್ಯ. ಹೌದಮ್ಮ, ಒಂದ್ಸಲ ಮದುವೆ ಕಾರ್ಡ್ ನೋಡು ಗೊತ್ತಾಗುತ್ತೆ. ನಮ್ಮನೆ ಹತ್ತಿರ ಇದೆಯಲ್ಲ ಹಾಲು, ಅದರ ಹೆಸರು ಇಲ್ಲವೇ ಇಲ್ಲ ಇಲ್ಲಿ ಅಂತಾರೆ ಅಪ್ಪ. ಅದು ಹೇಗಪ್ಪ ಆಗೋದಕ್ಕೆ ಸಾಧ್ಯ? ನನ್ನ ಕೈಲಿ ನಂಬೋಕ್ಕಾಗ್ತಿಲ್ಲ, ಇರಿ ನಾನೊಂದ್ಸಲ ಹೋಗಿ ಚೆಕ್ ಮಾಡ್ತೀನಿ ಅಂತಾಳೆ ಭಾಗ್ಯ. ನಂತರ ಮನೆಗೆ ಬಂದ ಭಾಗ್ಯ ಮದುವೆ ಕಾಗದನ ನೋಡ್ತಾಳೆ. ಏನಾಯಿತು ಭಾಗ್ಯ ಅಂತಾರೆ ಸುನಂದ. ಅಕ್ಕ ಏನಾಯ್ತಕ್ಕ, ಯಾಕಿಷ್ಟು ಗಾಬರಿಯಾಗಿದೆಯಾ? ಪ್ರಿಂಟಿಂಗ್ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅಂತಾಳೆ ಪೂಜಾ. ಮದುವೆ ಮಂಟಪದ ಹೆಸರು ಚೇಂಜ್ ಆಗಿದೆ ಅಂತಾಳೆ ಭಾಗ್ಯ. ಏನು ಹೇಳ್ತಿದ್ಯಮ್ಮ, ನಿಮ್ಮ ಮಾವನವರು ನಿಮ್ಮ ತಂದೆ ಕಾರ್ಡ್ ಹಂಚೋಕೆ ಹೋಗಿದ್ದಾರೆ, ಈಗ ನೀನು ಹೀಗೆ ಹೇಳಿದರೆ ಏನು ಗತಿ ಅಂತಾರೆ ಕುಸುಮ. ನನಗೂ ಗೊತ್ತಾಗ್ತಿಲ್ಲ ಅತ್ತೆ, ಅಪ್ಪ ಇವಾಗ ಫೋನ್ ಮಾಡಿ ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು ಅಂತಾಳೆ ಭಾಗ್ಯ. ಅಕ್ಕ ಅದು ಹೇಗಕ್ಕ ವೆನ್ಯೂ ಚೇಂಜ್ ಆಗೋಕ್ಕೆ ಸಾಧ್ಯ ಅಂತಾಳೆ ಪೂಜಾ. ನನಗೂ ಗೊತ್ತಿಲ್ಲ ಕಣೆ, ಆದರೆ ಇವಾಗ ಪ್ರಿಂಟ್ ಆಗ್ತಿರೋ ಜಾಗ ತುಂಬ ದೊಡ್ಡದು ಕಣೆ, ತುಂಬ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ಪ್ರಿಂಟ್ಗೆ ಕೊಡೋಕ್ಕೂ ಮುಂಚೆ ನೀನು ಸರಿಯಾಗಿ ನೋಡಿಲ್ವಾ ಅಂತಾರೆ ಕುಸುಮ. ನೋಡಿದ್ದೆ ಅತ್ತೆ, ಮಾವಂಗೂ ತೋರಿಸಿದ್ದೆ ಅಂತಾಳೆ ಭಾಗ್ಯ. ಭಾಗ್ಯ, ನೀನು ತಪ್ಪು ಮಾಡಿಲ್ಲ ಅಂತ ನಿನಗೆ ಗೊತ್ತು ತಾನೇ, ನೀನು ತಲೆ ಕೆಡಿಸ್ಕೋಬೇಡ. ಆ ಪ್ರಿಂಟ್ ಮಾಡಿದವನ ಫೋನ್ ನಂಬರ್ ಇದೆಯಾ ನಿನ್ನ ಹತ್ರ? ಒಂದು ಸಲ ಫೋನ್ ಮಾಡಿ ತರಾಟೆಗೆ ತಗೋ ಅಂತಾರೆ ಕುಸುಮ. ಆಗ ಭಾಗ್ಯ ಫೋನ್ ಮಾಡ್ತಾಳೆ. ಸ್ಪೀಕರ್ ಹಾಕು ಅಂತಾರೆ ಕುಸುಮ. ಹಲೋ ಹೇಳಿ ಮೇಡಮ್, ಮದುವೆ ಕಾರ್ಡ್ ಸಿಕ್ತಾ? ಹುಡುಗನ ಕಡೆಯವರಿಗೆ ಎಲ್ಲ ಕಳಿಸಿದೆ ಅಂತಾರೆ ಪ್ರಿಂಟ್ನವರು. ಏನು, ಹುಡುಗನ ಮನೆ ಕಡೆಯವರು ತಗೊಂಡು ಹೋದ್ರಾ ಅಂತಾಳೆ ಭಾಗ್ಯ. ಹೌದು ಮೇಡಮ್, ಆವಾಗಲೇ ಬಂದು ತೊಗೊಂಡೋದ್ರು. ಯಾಕೆ ಮೇಡಮ್, ಏನಾದರೂ ಸಮಸ್ಯೆನಾ ಅಂತಾರೆ ಪ್ರಿಂಟರ್ಸ್. ಪ್ರಿಂಟ್ ಮಾಡುವಾಗ ನೋಡ್ಕೊಂಡು ಮಾಡಬೇಕು ತಾನೆ, ಎಲ್ಲ ತಪ್ಪು ತಪ್ಪಾಗಿ ಪ್ರಿಂಟ್ ಮಾಡಿದ್ದೀರಾ ಅಂತಾಳೆ ಭಾಗ್ಯ. ಚಾನ್ಸೇ ಇಲ್ಲ ಮೇಡಮ್, ನೀವೇನು ಬರ್ಸಿದ್ದೀರೋ ಅದನ್ನೇ ಪ್ರಿಂಟ್ ಮಾಡಿರ್ತೀನಿ, ಒಂದು ವೇಳೆ ತಪ್ಪಾಗಿದ್ದರೆ ನೀವೇ ತಪ್ಪು ಬರೆದಿರ್ತೀರಾ ಅದೇ ಅಂತಾನೆ ಪ್ರಿಂಟ್ನವನು. ಆಗ ಕುಸುಮ ಫೋನ್ ತಗೊಂಡು, ಏಯ್ ತಪ್ಪು ಬರೆಯೋಕ್ಕೆ ಭಾಗ್ಯನ ನೀನು ಅಂದ್ಕೊಂಡಿದ್ಯಾ? ನಿಯತ್ತಾಗಿ ಕೆಲಸ ಮಾಡೋಕೆ ಬರಲಿಲ್ಲ ಅಂದರೆ ಯಾಕೆ ಮಾಡ್ತೀರಾ ಅಂತಾರೆ ಕುಸುಮ. ಏನು ತಪ್ಪಾಗಿದೆ ಅಂತ ಹೀಗೆ ಮಾತಾಡ್ತಿದ್ದೀರಾ ಅಂತಾನೆ ಪ್ರಿಂಟ್ನವನು. ನಾವು ಮದುವೆ ಮಾಡೋ ಜಾಗ ಫಿಕ್ಸ್ ಆಗಿರೋದೇ ಬೇರೆ, ನೀವು ಪ್ರಿಂಟ್ ಮಾಡಿರೋದೇ ಬೇರೆ ಅಂತಾರೆ ಕುಸುಮ. ಹೋ, ನೀವು ಆ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ? ಅದನ್ನು ನಾನು ಹಾಗೆ ಚೇಂಜ್ ಮಾಡಿಲ್ಲ, ಕಾಮತ್ ಸರ್ ಅವ್ರ ಮನೆಯಿಂದ ಫೋನ್ ಬಂದಿತ್ತು, ಅವ್ರು ಹೇಳಿದ್ದಕ್ಕೆ ಚೇಂಜ್ ಮಾಡಿದ್ದು ಅಂತಾನೆ ಪ್ರಿಂಟ್ನವನು. ಏನು, ಕಾಮತ್ ಸರ್ ಮನೆಯಿಂದ ಫೋನ್ ಬಂದಿತ್ತಾ? ಯಾರು ಫೋನ್ ಮಾಡಿದ್ರು ಅಂತಾಳೆ ಭಾಗ್ಯ. ಕನಿಕಾ ಮೇಡಮ್ ಹೇಳಿದ್ದು, ಅದಕ್ಕೆ ಚೇಂಜ್ ಮಾಡಿದೆ, ನೀವು ಏನೇ ಹೇಳದಿದ್ರು ಅವ್ರಿಗೆ ಹೇಳಿ ಅಂತ ಕಾಲ್ ಕಟ್ ಮಾಡ್ತಾನೆ ಪ್ರಿಂಟ್ನವನು. ಆಗ ಕನಿಕಾ ಗೆ ಏನಾಗಿದೆ, ಬೇಕು ಬೇಕು ಅಂತಲೇ ಮಾಡ್ತಿದ್ದಾನೆ ಅವಳು ಅಂತಾಳೆ ಪೂಜಾ. ಭಾಗ್ಯ, ಇದನ್ನು ಇಲ್ಲಿಗೆ ಬಿಟ್ಟರೆ ಸರಿ ಹೋಗಲ್ಲ, ಆ ಕನ್ನಿಕಾಗೆ ಗ್ರಹಚಾರ ಬಿಡಿಸ್ತೀನಿ, ನಡಿ ನಡಿ ಅಂತ ಮನೆಯವರೆಲ್ಲ ಮನೆಯಿಂದ ಹೊರಗೆ ಬರುವಾಗ ಮೀನಾಕ್ಷಿ ಕನ್ನಿಕಾ ಕಾರಿಂದ ಬಂದು ಇಳಿತಾರೆ. ಏಯ್ ಏನೇ ನಿನಗೆ ಬಂದಿರೋ ದೊಡ್ಡ ರೋಗ, ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ಅಂತಾರೆ ಕುಸುಮ. ಬಂದ ಕೂಡಲೇ ಶುರುವಾಯಿತು, ಬೈಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ ಅಂತಾಳೆ ಕನ್ನಿಕಾ. ಏಯ್ ನಿನಗೆ ಯಾರು ಹೇಳಿದ್ವು ಮದುವೆ ಹಾಲ್ನ ಬದಲಾಯಿಸೋಕೆ? ನಾವು ಒಂದು ಜಾಗ ನಿಗದಿ ಮಾಡಿದ್ವಿ ತಾನೇ, ಅದನ್ನೇ ಯಾಕೆ ಬದಲಾಯಿಸಿದೆ ನೀನು ಅಂತಾರೆ ಕುಸುಮ. ಯಾಕೆ ಬದಲಾಯಿಸಿದೆ ಅಂದರೆ ನೀವು ಅದ್ಯಾವುದೋ ಹಾಳು ಕಂಪನಿಯಲ್ಲಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ಸುಮ್ಮನೆ ತಲೆ ಆಡಿಸ್ಕೊಂಡು ಕೂರೋಕ್ಕಾಗುತ್ತಾ ನೋಡಿ.
ಮದುವೆ ನಾನು ಹೇಳಿರೋ ಜಾಗದಲ್ಲೇ ಆಗಬೇಕು ಅಂತಾಳೆ ಕನಿಕಾ. ಅಲ್ಲ ಕನಿಕಾ, ಈಗ ಇದ್ದಕ್ಕಿದ್ದ ಹಾಗೆ ನೀನೇ ಹೇಳಿರೋ ಜಾಗದಲ್ಲಿ ಮದುವೆ ಮಾಡಬೇಕು ಅಂತ ಹೇಳಿದರೆ ನಾವೇನು ಮಾಡಬೇಕು ಅಂತಾಳೆ ಭಾಗ್ಯ. ಏನು ಮಾಡಬೇಕು ಅಂದರೆ ಮದುವೆ ಮಾಡಬೇಕು ಅಷ್ಟೇ ಅಂತಾಳೆ ಕನಿಕಾ. ಕನಿಕಾ, ನೀನು ಹೇಳ್ದಂಗೆಲ್ಲ ನಿನ್ನ ತಾಳಕ್ಕೆ ಕುಣಿಯೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ಮದುವೆ ಅಂದರೆ ಏನು ಆಟ ಅಂದ್ಕೊಂಡಿದ್ಯಾ? ಎಲ್ಲದನ್ನೂ ಪ್ಲ್ಯಾನ್ ಮಾಡಿ ಮಾಡಬೇಕು. ಸುಮ್ಮನೆ ನಿನ್ನ ಮನಸ್ಸಿಗೆ ಬಂದ ಹಾಗೆಲ್ಲ ಮಾಡೋದಲ್ಲ. ಇದ್ದಕ್ಕಿದ್ದ ಹಾಗೆ ಆ ಹಾಲ್ ಬೇಡ, ಬೇರೆ ಯಾವುದು ಬೇಕು ಅಂದರೆ ನಮಗೇನು ದುಡ್ಡಿನ ಮೇಲಿಂದ ಉದುರುತ್ತಾ ಅಂತಾಳೆ ಪೂಜಾ. ಕನಿಕಾ, ಪೂಜಾ ಹೇಳಿದ್ದು ಸರಿಯಾಗಿದೆ. ಬಜೆಟಲ್ಲಿ ಲೈಫ್ ಲೀಡ್ ಮಾಡೋರು ಅವರು. ಹಾಗಿರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಹೀಗೆಲ್ಲ ಚೇಂಜ್ ಮಾಡಿದರೆ ಅವರಿಗೆ ಕಷ್ಟ ಆಗಲ್ವಾ ಪಾಪ. ಒಂದು ತಿಂಗಳು ರೇಷನ್ನ ಅವ್ರು ಪ್ಲ್ಯಾನ್ ಮಾಡಿ ತರ್ತಾರೆ. ಹಾಗಿರಬೇಕಾದ್ರೆ ನೀನು ಹೀಗೆ ಮಾಡಿದರೆ ಹೇಗೆ ಕನಿಕಾ? ಭಾಗ್ಯ ನೋಡು, ಮಿಸ್ಟೇಕ್ ಆಗಿರೋದು ನಮ್ಮ ಕಡೆಯಿಂದ. ಆ ಮಿಸ್ಟೇಕ್ನ ನಾನು ಸರಿ ಮಾಡ್ತೀನಿ. ಸೊ ಎಲ್ಲ ಮದುವೆ ಖರ್ಚನ್ನು ನಾನೇ ನೋಡ್ಕೋತೀನಿ. ಏನು ಗೊತ್ತಾ ಭಾಗ್ಯ, ತುಂಬ ದೊಡ್ಡ ದೊಡ್ಡ ಗೆಸ್ಟ್ ಬರ್ತಾ ಇರ್ತಾರೆ. ಕಾಮತ್ ಮನೆ ಮದುವೆ ಅಂದರೆ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇರುತ್ತೆ. ಡೆಕೋರೇಷನ್ ವಿಷಯದಲ್ಲಿ, ಊಟದ ವಿಷಯದಲ್ಲಿ ಎಲ್ಲದರಲ್ಲೂ ತುಂಬ ಹೈ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿನಗೆ ಅದನ್ನೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಅಂತಾರೆ ಮೀನಾಕ್ಷಿ. ಈಚೆ ತಾಂಡವ್ ಕಾರಲ್ಲಿ ಹೋಗ್ತಾ, ಆದಿ ಬ್ರೋ, ಏನೋ ಸಮಸ್ಯೆ ಆಗಿದೆ, ಯಾರೋ ಮೋಸ ಮಾಡ್ತಿದ್ದಾರೆ ಅವ್ರ ತಮ್ಮನ ಮದುವೆ ವಿಷಯದಲ್ಲಿ, ಸಾಲ್ವ್ ಮಾಡಬೇಕು ಅಂತ ಹೋದವರು ಆಮೇಲೆ ಸುದ್ದಿನೇ ಇಲ್ಲ, ಏನಾಯಿತೋ ಏನೋ, ಫೋನ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾನೆ. ಏನು ಬ್ರದರ್ ಅಂತಾನೆ ಆದಿ. ನೀವು ಅದೇನೋ ಸಮಸ್ಯೆ ಆಗಿದೆ ಸಾಲ್ವ್ ಮಾಡಬೇಕು ಅಂತ ಗಾಬರಿಯಲ್ಲಿ ಹೋದ್ರಲ್ಲ, ಅದಕ್ಕೆ ಏನಾದರೂ ಹೆಲ್ಪ್ ಬೇಕಿತ್ತಾ ಅಂತ ಚೆಕ್ ಮಾಡೋಕೆ ಫೋನ್ ಮಾಡಿದೆ. Is everything is okay ಅಂತಾನೆ ತಾಂಡವ್. ಎಲ್ಲ ಇಲ್ಲ ಬ್ರದರ್, ನನಗೇನು ಡಿಸೈಡ್ ಮಾಡೋಕ್ಕಾಗ್ತಿಲ್ಲ, I am so totally confused ಅಂತಾನೆ ಆದಿ. ಹೌದಾ, ಯಾಕೆ ಅಂತಾನೆ ತಾಂಡವ್. ನಾನು ಆ ಫ್ಯಾಮಿಲಿ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ಅವರು ಆ ಥರ ಇಲ್ಲ, ನಾನೇ ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ಅಂತಾನೆ ಆದಿ. ನಿಮ್ಮ ಯೋಚನೆ ತಪ್ಪಾಗೋಕ್ಕೆ ಸಾಧ್ಯನೇ ಇಲ್ಲ, ಸ್ವಲ್ಪ ಟೈಮ್ ತಗೊಳ್ಳಿ ಅಂತಾನೆ ತಾಂಡವ್. ಎಸ್ your right, ಆಮೇಲೆ ಸಿಗ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಆಗ ಕಾಮತ್ ಬಂದು, ಆದಿ ಏನೋ ಗೊಂದಲದಲ್ಲಿದೆಯಾ ಭಾಗ್ಯನ ವಿಷಯಕ್ಕ? ನೋಡು ಆದಿ, ನೀನು ಆ ಫ್ಯಾಮಿಲಿ ಬಗ್ಗೆ ಇಮ್ಯಾಜಿನಲ್ಲಿ ಬದುಕ್ತಿದ್ಯಾ, ಅದರಿಂದ ಆಚೆ ಬಾ. ನೀನು ತಿಳ್ಕೊಂಡಿರೋದು ತಪ್ಪು ಅಂತ ಗೊತ್ತಾಗೋದಕ್ಕೆ ನಿನ್ನ ಕಣ್ಮುಂದೆನೇ ಬೇಕಾದಷ್ಟು ಎಕ್ಸಾಂಪಲ್ಸ್ ಆಗಿದೆ. ಆದರೂ ನೀನು ನಂಬ್ತಿಲ್ಲ ಅಂದರೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ನಿನಗೆ ಅರ್ಥ ಆದರೂ ಆಗದೇ ಇದ್ದರೂ ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಕಾಮತ್ ಹೋಗ್ತಾರೆ. ಈಚೆ ಭಾಗ್ಯ, ಅದು ಹೇಗಾಗುತ್ತೆ ಮೇಡಮ್, ಹುಡುಗಿ ಮನೆ ಕಡೆಯವರು ಮದುವೆ ಮಾಡಿ ಕೊಡಬೇಕಲ್ವಾ, ಅದೇ ತಾನೇ ಸಂಪ್ರದಾಯ ಅಂತಾಳೆ. ಅದು ಗೊತ್ತು, ಆದರೆ ಅದನ್ನು ನೋಡ್ತಾ ಕೂರೋಕ್ಕಾಗಲ್ಲ. ಮದುವೆ ನೋಡಿ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂದರೆ ನಿನಗೆ ಕೆಟ್ಟ ಹೆಸರಲ್ವಾ ಅಂತಾರೆ ಮೀನಾಕ್ಷಿ. ನಾನು ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ ಅಂತಾಳೆ ಭಾಗ್ಯ. ನೀನು ಚೆನ್ನಾಗಿ ನಿಭಾಯಿಸ್ತೀಯಾ ಅಂತ ಗೊತ್ತು, ಆದರೆ ಒಂದು ದಿನದ ಸಂಭ್ರಮಕ್ಕೋಸ್ಕರ ನಿನ್ನ ಜೀವನ ಪೂರ್ತಿ ಒದ್ದಾಡೋದು ನನಗಿಷ್ಟ ಇಲ್ಲ ಅಂತಾರೆ ಮೀನಾಕ್ಷಿ. ಹೌದು ಬಿಗ್ರೆ, ನೀವು ಸರಿಯಾಗೇ ಹೇಳ್ತಿದ್ದೀರಾ. ಭಾಗ್ಯ ಅವ್ರು ನಡ್ಸ್ಕೊಡ್ತಾರೆ ಬಿಡು ಅಂತಾರೆ ಸುನಂದ. ಅಮ್ಮ ಸುಮ್ಮನಿರಮ್ಮ, ಪೂಜನ ಅಕ್ಕನಾಗಿ ಮದುವೆನ ನಾನೇ ನಡ್ಸ್ಕೊಡ್ಬೇಕು, ಆ ಜವಾಬ್ದಾರಿ ನಂದು. ಜವಾಬ್ದಾರಿಗಿಂತ ಹೆಚ್ಚಾಗಿ ನನ್ನ ಕನಸಮ್ಮ ಇದು ಅಂತಾಳೆ ಭಾಗ್ಯ. ಭಾಗ್ಯ ಬಾಯಲ್ಲಿ ಹೇಳೋದು ಸುಲಭ, ಬೀಗ್ರೆ ಹೇಳ್ದಂಗೆ ಮದುವೆಗೆ ಅಂತ ಖರ್ಚು ಮಾಡಿ ಸಾಲ ಮಾಡಿಕೊಂಡು ಒದ್ದಾಡೋದು ಕಷ್ಟ ಕಣೆ ಅಂತಾರೆ ಸುನಂದ. ಆ ಥರ ಎಲ್ಲ ಏನೂ ಆಗಲ್ಲ, ಅದೆಷ್ಟೇ ಖರ್ಚಾದರೂ ಪರವಾಗಿಲ್ಲ, ಅದೆಷ್ಟೇ ತೊಂದರೆ ಬಂದರೂ ಪರವಾಗಿಲ್ಲ, ನಾನೇ ನೋಡ್ಕೋತೀನಿ ಅಂತಾಳೆ ಭಾಗ್ಯ. ಭಾಗ್ಯ ಅರ್ಥ ಮಾಡ್ಕೋ, ನೀನು 1,000 ರೂಪಾಯಿ ಹೊಂದ್ಸೋಕ್ಕೆ ತುಂಬ ಒದ್ದಾಡ್ತೀಯ ಅಂತ. ಅಂಥದ್ರಲ್ಲಿ ನಾವು ಮದುವೆ ಗ್ರ್ಯಾಂಡಾಗಿ ನಡಿಬೇಕು ಅಂತಿದ್ದೀವಿ. ದೊಡ್ಡ ದೊಡ್ಡ ಕಂಪ್ನಿ CEO ಎಲ್ಲ ಬರ್ತಾ ಇರ್ತಾರೆ, ಅವ್ರ ಮುಂದೆ ನಮ್ಮ ಸ್ಟ್ಯಾಂಡರ್ಡ್ ಕಡಿಮೆ ಆಗೋದು ನನಗಿಷ್ಟ ಇಲ್ಲ, ಅವರ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದು ನಿಮಗೆ ಕಷ್ಟ ಆಗುತ್ತೆ ಅಂತಾರೆ ಮೀನಾಕ್ಷಿ. ಬೀಗ್ರೆ ನೀವು ಸರಿಯಾಗಿ ಹೇಳಿದ್ದೀರಿ, ನೀವು ಹೇಳಿರೋ ಉಪಾಯ ತುಂಬ ಚೆನ್ನಾಗಿದೆ, ಹಾಗೆ ಮಾಡಿ ಬಿಡೋಣ ಅಂತಾರೆ ಸುನಂದ. ಸರಿ ಹಾಗಿದ್ರೆ ಇನ್ನೆಲ್ಲನೂ ನಾನು ಹೇಳಿದ ಹಾಗೆ ನಡೆಯೋದು, ನೀವು ನಿಮ್ಮ ಕಡೆಯಿಂದ ಹುಡುಗಿಗೆ ಬೇಕಾಗಿರೋ ಸಿದ್ಧತೆ ಮಾಡ್ಕೊಳ್ಳಿ ಸಾಕು. ನಾಳೆ ಹಾಲ್ಗೆ ಬಂದುಬಿಡಿ, ವರಪೂಜೆ ಬಳೆಶಾಸ್ತ್ರ ಎಲ್ಲನೂ ಅಲ್ಲೇ ಮಾಡೋಣ. ಭಾಗ್ಯ ನೀನೇನೂ ತಲೆ ಕೆಡಿಸ್ಕೋಬೇಡ, ಎಲ್ಲನೂ ಚೆನ್ನಾಗಾಗುತ್ತೆ, ನಾನೆಲ್ಲ ನೋಡ್ಕೋತೀನಿ ಅಂತ ಮೀನಾಕ್ಷಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.